Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಚಳಿಗಾಲದಲ್ಲಿ ಹೇರಳವಾಗಿ ಸಿಗುವಂಥ ಸೊಪ್ಪುಗಳನ್ನು ಬಳಸ್ಕೊಂಡು ಬೆರಕೆ ಸೊಪ್ಪಿನ ಸಾರು ಅಥವಾ ಮೊಸಪ್ಪು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಐದು ರೀತಿ ಸೊಪ್ಪು ತೊಗೊಂಡಿದ್ದೀನಿ. ದಂಟಿನ ಸೊಪ್ಪು, ಚಿಲಕರವೆ ಸೊಪ್ಪು, ಇದು ಹಾಕಿದ್ರೇ ಮೊಸಪ್ಪು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆನಂತರ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ನಂತರ ಮೆಂತ್ಯ ಸೊಪ್ಪು. ಈ ರೀತಿ ಐದು ರೀತಿ ಸೊಪ್ಪನ್ನು ಉಪಯೋಗಿಸ್ಕೊಂಡಾಗಲೇ ಮೊಸಪ್ಪು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಇನ್ನೂ ಬೇರೆ ಬೇರೆ ಸೊಪ್ಪನ್ನು ನೀವು ಮಿಕ್ಸ್ ಮಾಡ್ಕೋಬೋದು. ಆದರೆ ಒಂದೇ ರೀತಿ ಸೊಪ್ಪಿಂದ ಮೊಸಪ್ಪು ಸಾರು ಅಷ್ಟು ರುಚಿಯಾಗಿ ಬರಲ್ಲ. ಎಲ್ಲ ರೀತಿ ಸೊಪ್ಪುಗಳಿದ್ದಾಗ ಅದರದ್ದೇ ಒಂದೊಂದು ರುಚಿ ಇರುತ್ತೆ, ಅದರದ್ದೇ ಒಂದೊಂದು ಘಮ ಇರುತ್ತೆ. ಆವಾಗಲೇ ಮೊಸಪ್ಪು ಟೇಸ್ಟ್ ಮತ್ತು ಘಮ ತುಂಬ ಚೆನ್ನಾಗಿರುತ್ತೆ. ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಸತಿ ತೊಳೆದು ಕ್ಲೀನ್ ಮಾಡ್ಕೋಬೇಕು. ಇದರಲ್ಲಿ ಮಣ್ಣೆಲ್ಲ ಇರುತ್ತೆ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಎಲ್ಲ ಮಣ್ಣು ಕೆಳಗಡೆ ಹೋಗಿ ಕೂತ್ಕೊಂಡಿರುತ್ತೆ. ಚೆನ್ನಾಗಿ ಜಾಲಿಸಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಕಪ್ಪಷ್ಟು ತೊಗರಿಬೇಳೆನೂ ತೊಳೆದು ಕ್ಲೀನ್ ಮಾಡ್ಕೊಳ್ಳೋಣ. ತೊಗರಿಬೇಳೆ ಮತ್ತು ಸೊಪ್ಪು ಎರಡೂ ಕೂಡ ಒಟ್ಟಿಗೆ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲಿ ಬೇಯಿಸ್ಕೊಳ್ಳುವಾಗ ಒಂದು ನಾಲ್ಕು ಗ್ಲಾಸಷ್ಟು ನೀರು ಹಾಕಿ ಅದರಲ್ಲಿ ಕ್ಲೀನ್ ಮಾಡಿಟ್ಕೊಂಡಿರುವಂಥ ಬೇಳೆ ಮತ್ತು ಸೊಪ್ಪು, ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿನ ಹಾಕಿ ಇದರಲ್ಲಿ ನಾವು ರುಬ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಮಸಾಲೆಗಳನ್ನ ಕೂಡ ಬೇಯಿಸ್ಕೋಬೇಕು. ಮಸಾಲೆಗಳು ಅಂದರೆ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಸುಮಾರೊಂದು ನಾಲ್ಕು ಮೆಣಸಿನ್ಕಾಯಿ ನಾನು ಇಲ್ಲಿ ಹಾಕಿದ್ದೀನಿ. ಆನಂತರ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಕೂಡ ಇದರಲ್ಲಿ ಬೇಯಿಸ್ಕೋಬೇಕು. ನಾನಿಲ್ಲಿ ಸ್ಟೈನರ್ನ ಉಪಯೋಗಿಸ್ಕೊಂಡಿದ್ದೀನಿ ಅಥವಾ ಸ್ಟೀಮರ್ ಪಾತ್ರನ ಉಪಯೋಗಿಸ್ಕೊಂಡಿದ್ದೀನಿ. ನೀವೊಂದು ಬೌಲಲ್ಲಿ ಇಟ್ಕೊಂಡು ಬೇಯಿಸ್ಕೋಬೋದು. ಸಪ್ರೇಟಾಗಿ ಅದನ್ನು ತೆಗೆದು ರುಬ್ಕೋಬೇಕಾಗತ್ತೆ. ಮೂರು ವಿಸಿಲ್ ಕೂಗಿಸ್ಕೊಂಡಾಗಿದೆ. ಮೂರು ವಿಸಿಲ್ ನಂತರ ಸೊಪ್ಪು ಬೇಳೆನೂ ಬೆಂದಿರುತ್ತೆ, ಹಾಗೆ ರುಬ್ಕೊಳ್ಳೋಕ್ಕೆ ಬೇಕಾಗಿರುವಂಥ ಮಸಾಲೆ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಸೊ ಇದನ್ನು ನಾವು ಮಸಿಬೇಕು. ಮಸೊಪ್ಪು ಅಂತಂದರೆ ಮಸ್ದು ಮಾಡೋವಂಥ ಸೊಪ್ಪು ಮೊಸೊಪ್ಪು ಅಂತ ಹೇಳ್ತಾರೆ. ನಾವಿದರಲ್ಲಿ ಕುಕ್ಕರಲ್ಲೇ ಇದನ್ನು ಮಸಿಬೋದು ಅಥವಾ ಸಪ್ರೇಟಾಗಿ ಸೊಪ್ಪು ಬೇಳೆ ತೆಕ್ಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೋದು ಅಥವಾ ಹೊರಳುಕಲ್ಲಲ್ಲಿ ರುಬ್ಕೋಬೋದು. ಆದಷ್ಟು ಇದನ್ನು ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋಬೇಕು. ಅಥವಾ ಈ ಥರ ಬೀಟರಿಂದ ಮತ್ತು ವಿಸ್ಕರಿಂದ ಕೂಡ ನಾವು ಇದನ್ನು ಮ್ಯಾಶ್ ಮಾಡ್ಕೋಬೋದು. ಸೊ ಸೊಪ್ಪು ಬೇಳೆ ಎಲ್ಲ ಸ್ವಲ್ಪ ಲೈಟಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಅಲ್ಲಲ್ಲಿ ನಮಗೆ ಬಾಯಿಗೆ ಸಿಗೋ ಹಾಗಿರಲಿ ಸೊಪ್ಪು ಬೇಳೆ ಎಲ್ಲ. ಇಷ್ಟ ಆದರೆ ಸಾಕು. ಇದಾದ ನಂತರ ಇದಕ್ಕೆ ಬೇಕಾಗಿರುವಂಥ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಜನ ಮಸಾಲೆ ರುಬ್ಬಿ ಮಾಡೋದು ಕಡಿಮೆ, ಹೀಗೇ ಏನು ಮಸಿದ್ಬಿಟ್ಟು ಒಗ್ಗರಣೆ ಹಾಕ್ತಾರೆ, ಅದಷ್ಟು ರುಚಿ ಇರಲ್ಲ. ಮುದ್ದೆಗೆ ರುಬ್ಬಿ ಮಾಡಿದ್ರೇ ಮೊಸಪ್ಪು ಸಾರ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಸರ್ತಿ ಈ ಥರ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಬೇಯಿಸ್ಕೊಂಡಿರುವಂಥ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಹಾಗೆ ಎರಡು ರೀತಿ ಮೆಣಸಿನ್ಕಾಯಿ ಇದೆಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾಲ್ಕು ಸ್ಪೂನಷ್ಟು ಹಸಿ ಕಾಯಿ ತುರಿ ಹಾಕ್ಕೋಬೇಕು. ಇದು ಫ್ರೆಶ್ ಆಗಿ ತುರಿದಿರೋಂಥ ಕಾಯಿ ತುರಿ. ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಜೊತೆಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಖಾರ ರೆಡಿಯಾಗಿದೆ.
ಇದನ್ನು ಫಸ್ಟು ಒಂದು ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕು. ಇದು ಸ್ವಲ್ಪ ಕುದ್ದ ನಂತರ ನಾವು ಬೇಯಿಸಿಟ್ಕೊಂಡಿರುವಂಥ ಸೊಪ್ಪು ಬೇಳೆ ಹಾಕೋಣ. ಖಾರ ಕುದಿಸ್ಕೊಳ್ಳುವಾಗಲೇ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಊರಿನಲ್ಲಿ ಒಂದೆರಡು ನಿಮಿಷ ಫಸ್ಟ್ ಇದನ್ನು ಕುದಿಸ್ಕೋಬೇಕು. ಸ್ವಲ್ಪ ಮಸಾಲೆನಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಂಡ ನಂತರ ನಾವು ಫಸ್ಟೇ ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಅಥವಾ ಏನು ಮಸ್ತಿಟ್ಕೊಂಡಿರುವಂಥ ಸೊಪ್ಪು ಬೇಳೆನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ ಒಂದು ಕುದಿ ಬಂದಿದೆ. ಕುದಿ ಬಂದ ನಂತರ ನಾನು ಇದಕ್ಕೆ ಸೊಪ್ಪು ಬೇಳೆ ಮಸ್ತಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಗಟ್ಟಿಯಾಗೇ ಇದ್ದರೆ ಈ ಸಾಂಬಾರು ಇದು ಮುದ್ದೆಗೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದ ಇದ್ದರೆ ಸಾಕು. ತುಂಬ ನೀರಂಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಇಷ್ಟ ಆದರೆ ಕರೆಕ್ಟಾಗಿದೆ. ಸೊ ಒಂದೊಳ್ಳೆ ರುಚಿ ಇರುತ್ತೆ. ನಾವು ಇದಕ್ಕೆ ಕಾಯಿ, ಧನಿಯಾ ಪುಡಿ ಇದೆಲ್ಲ ಹಾಕಿರೋದ್ರಿಂದ ಒಂದೆರಡು ಕುದಿ ಇದನ್ನು ಕುದಿಸ್ಕೋಬೇಕು. ಇದು ಕುದಿಯೋವಾಗಲೇ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಒಗ್ಗರಣೆಗೆ ಹಾಕೋಕ್ಕಿಂತಲೂ ಈ ಥರ ಹಸಿಯಾಗಿನೇ ಕರಿಬೇವನ್ನ ಸಾಂಬಾರಿಗೆ ಹಾಕಿದಾಗ ಸಾಂಬಾರಲ್ಲಿ ಕರಿಬೇವ್ದು ಘಮ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕುದಿಸ್ಕೊಂಡಿದ್ದಾಗಿದೆ. ಕುದಿಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಇದಕ್ಕೊಂದು ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆಗೆ ಮಸ್ಟ್ ಆ್ಯಂಡ್ should ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಸ್ಸಾರಾಗಲಿ ಮೊಸಪ್ಪು ಸಾರಾಗಲಿ ಇದೆರಡಕ್ಕೂ ಒಂದು ಎರಡು ಗಡ್ಡೆ ಜಾಸ್ತಿ ಬೆಳ್ಳುಳ್ಳಿ ಉಪಯೋಗಿಸ್ಕೋಬೇಕು. ಸೊ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಸ್ವಲ್ಪ ಸಾಸಿವೆ ಇದಿಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರಿಗೆ ಮೇಲಿಂದ ಹಾಕೋದ್ರಿಂದ ತುಂಬ ಒಳ್ಳೆ ಘಮನೂ ಇರುತ್ತೆ ಏನು ಬೆಳ್ಳುಳ್ಳಿ ಒಗ್ಗರಣೆದು. ಸೊ ರುಚಿಯಾಗಿರುವಂಥ ಮೊಸಪ್ಪು ಸಾರು ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಮುದ್ದೆಗೂ ಸರ್ವ್ ಮಾಡ್ಬೋದು. ಈವನ್ ನಾವು ನೆಕ್ಸ್ಟ್ ಡೇ ಇದಕ್ಕೆ ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಜೊತೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ರೀತಿ ಬೆರಕೆ ಸೊಪ್ಪುಗಳನ್ನು ಉಪಯೋಗಿಸ್ಕೊಂಡು ಇದೇ ರೀತಿ ರುಬ್ಬಿ ಮಾಡಿ ಮೊಸಪ್ಪು ಸಾರು ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇದನ್ನು ನಾನು ಇವತ್ತು ಮುದ್ದೆ ಮತ್ತು ಅನ್ನದ ಜೊತೆಗೆ ಸರ್ವ್ ಮಾಡಿದ್ದೆ.